Gadag ಜಿಲ್ಲೆ ರೋಣ ತಾಲೂಕಾ ಅಬ್ಬಿಗೇರಿ ಗ್ರಾಮದ ಭಾರತ ಹೆಮ್ಮೆಯ ಪುತ್ರನಾದ ಭಾರತೀಯ ಭದ್ರತಾ ಪಡೆಯಲ್ಲಿ ನಲವತ್ತೆರಡು ವರ್ಷ ಸೇವೆ ಸಲ್ಲಿಸಿ ಮರಳಿ ತಾಯ್ನಾಡಿಗೆ ಆಗಮಿಸಿದಂತಹ ಶ್ರೀಯುತ ಇನ್ಸ್ಪೆಕ್ಟರ್ ಶರಣಪ್ಪ ಧರ್ಮಪ್ಪ ಇಟಗಿ ಅಲಿಯಾಸ್ ಹುಳ್ಳಿಯವರು ಸಾಕಿನ ಅಬ್ಬಿಗೇರಿ ಇವರು ಸೇನೆಯಿಂದ ನಿವೃತ್ತಿ ಹೊಂದಿದ ಅಂಗವಾಗಿ ಗ್ರಾಮಸ್ಥರು ಹೆಮ್ಮೆಯ ಪುತ್ರನಿಗೆ ಅದ್ದೂರಿ ಸ್ವಾಗತವನ್ನ ನೆರವೇರಿಸಿದರು. ಕಾರ್ಯಕ್ರಮಕ್ಕೆ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ರೋಣ ಘಟಕದ ಗೌರವಾಧ್ಯಕ್ಷರಾದ ಶ್ರೀಯುತ ರಂಗಪ್ಪ ತಳವಾರ್, ಅಧ್ಯಕ್ಷರಾದ ಪ್ರಭುಗೌಡ ಪಾಟೀಲ್ ಹಾಗೂ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಅದೇ ರೀತಿ ಗದಗ್ನ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷರಾದ ಶ್ರೀ ಬಸಲಿಂಗಪ್ಪ ಮುಂಡ್ರುಗಿ ಅವರು ಉಪಸ್ಥಿತಿಯಲ್ಲಿ ಅದ್ದೂರಿಯಾಗಿ ಅವರನ್ನ ಸ್ವಾಗತಿಸಲಾಯಿತು. ಅಬ್ಬಿಗೇರಿ ಗ್ರಾಮದ ಪ್ರಮುಖ ಬೀದಿಯಲ್ಲಿ ಹೂವಿನ ಸುರಿಮಳೆಯೊಂದಿಗೆ ಅವರನ್ನ ಸ್ವಾಗತಿಸಿ ನಂತರ ವೇದಿಕೆಯ ಕಾರ್ಯಕ್ರಮವನ್ನ ನೆರವೇರಿಸಿದರು. ಶ್ರೀ ಪರಮಪೂಜ್ಯ ಗುರುಪಾದ ಮಹಾಸ್ವಾಮೀಜಿ ಗುಲಗಂಜಿಮಠ ರೋಣಿಯವರ ದಿವ್ಯ ಸಾನ್ನಿಧ್ಯವನ್ನ ವಹಿಸಿದರು. ಧಾರವಾಡ ಕೆಸಿಸಿ ಬ್ಯಾಂಕ್ನ ಮಾಜಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ IS Patil, Andappa Veerapur, doctor Avaraddi, Basavaraj Mallapur, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಗ್ರಾಮದ ಗುರು ಹಿರಿಯರು ಹಾಗೂ ತಾಲೂಕಿನ ವೀರನಾರಿಯರು ಉಪಸ್ಥಿತರಿದ್ದರು. ಅವರಿಗೆ ಗೌರವದ ಸನ್ಮಾನವನ್ನ ನೀಡಿದರು. Bureau reporter Rudrappa Hebballi, Prajapower T V, Ron.